ಅಣ್ಣ ಅಣ್ಣ, ಸುಂದ್ರಿ ಅಕ್ಕ ಯಾಕೆ ಇನ್ನೂ ಬರುವಾಳು? ನಮ್ದಾರ ಸಾಲಿ ಇಷ್ಟು ಜಲ್ದಿ ಬಿಡ್ತೈತಿ, ಆಕಿ ಇನ್ನೂ ಬಿಟ್ಟಿಲ್ಲಲ್ಲ ಯಾಕ?
ಅಮ್ಮು, ನೀ ಯಾವಾಗ್ಲೂ ಬರೀ ಸುಂದ್ರಿದ ಯೋಚನೆ ಮಾಡ್ತೀಯಲ್ಲ, ಎದಕ್ ಬೇಕು ನಿನಗಕ್ಕಿದ?
ಅಣ್ಣ, ಯಾಕಣ್ಣ ಹಂಗ್ ಮಾಡ್ತಿ? ಪಾಪ ಸುಂದ್ರಿ ಅಕ್ಕಾಗ ಎಷ್ಟ್ ಚಲೋ ಅದಾಳ ಆಕಿ, ನಮ್ನೆಲ್ಲಾರ್ನು ಎಷ್ಟ್ ಚಲೋ ನೋಡ್ಕೋತಾ. ಆಕಿನೂ ನಮ್ಮ ಅಕ್ಕಾನ ಅಲ್ಲೋ, ಹಂಗ್ಯಾಕ್ ಮಾಡ್ತಿ ಆಕಿಗೆ?
ಹ್ಞೂ, ಹೌದು ಹೌದು, ನಮ್ಮ ಅಕ್ಕನ. ನೀನು ಅಕ್ಕಿ ವಿಷಯ ನನ್ನ ಮುಂದೆ ತೆಗ್ಯಾಕ ಹೋಗ್ಬೇಡ, ಸುಮ್ಮ ನನಗೆ ಸಿಟ್ಟು ಬರ್ತತಿ. ಹೋಗ್ನಿ.
ನಾ ಎಲ್ಲಿ ಹೋಗ್ಲಿ? ನೀನ ಹೋಗ್ಬೇಕಾರ.
ಹ್ಞೂ, ನೀನ ಕುಂದರಿ ಇಲ್ಲಿ, ನಾ ಹೋಗ್ತೇನೆ ಹೊರಗೆ.
ಏ, ಹೊರಗೆ ಎಲ್ಲಿ ಹೋಗ್ಬೇಡ ಅನ್ನಾವಿ, ಮತ್ ನಾ ಒಬ್ಬಾಕೆ ಆಕೇನ್ ಮನ್ಯಾಗ. ಮತ್ತ ಅಪ್ಪ ಮಮ್ಮಿ ಬಂದ್ಕೊಳೆ ಹೇಳ್ತೇನೆ ನೋಡ್ನ.
<laughs> ನಿನಗೆ ಎಷ್ಟು ಅಂಜಿಕೆ ಐತೆ ಅನ್ನೋದ ಗೊತ್ತೈತೆ ನನಗೆ. ಒಬ್ಬಾಕಿಗೆ ಮನ್ಯಾಗ ಇರಕ್ಕೆ ಆಗೋದಿಲ್ಲ ಅಂತ ಹೇಳಿ ಕ್ಯಾಸ ಹಿಂಗೆ ಹೇಳಾಕತಿ. <laughs>
ಅಯ್ಯ, ಹಂಗೇನಿಲ್ಲ, ನಾವು ಒಬ್ಬಾಕೆ ಮನ್ಯಾಗ ಇರ್ತಾನ, ನನ್ಗೇನ ಅಂಜಿಕೆದು ಬರುದಿಲ್ಲ.
ಹೌದೌದು, ಗೊತ್ತೈತೆ ತಗೋ ನನಗೆಲ್ಲ.
ಅಮ್ಮು, ಅಮೋಘ್.
I, mummy ಬಂದ್ಲ ಅನಿಸ್ತತಿ. ಮಮ್ಮಿ ಜೊತೆ ಸುಂದ್ರಿ ಅಕ್ಕನ ಬಂದಿರ್ತಾಳೆ.
ಮಕ್ಕಳ, ಯಾವಾಗ ಬಂದ್ರಿ ನೀವು? ಅಲ್ಲ, ನೀವು ನಂಗೆ ಹೇಳೇನೇ ಇಲ್ಲಲ್ಲ. ನಾ ಸಂಜೆ ಮುಂದೆ ಬರುವಾಗ ನಮ್ದು ಗಾಡಿ ಐತಿ, ಅದ್ರೊಳಗೆ ನಾವು ಬರ್ತೇವಂತ ಹೇಳಿ ನೀವೇನು ಹೇಳೇ ಇಲ್ಲಲ್ಲ ನನಗೆ. ಆಕಿ ಸುಂದ್ರಿನೂ ಏನು ಹೇಳಕ್ಕಿಲ್ಲ. ಅದಕ್ಕೆ ನಾ ಮತ್ತೆ ನಿಮ್ಮ ಸಾಲಿ ಮಠ ಹೋಗಿ ಬನ್ನಿ ಈಗ.
ಅಯ್ಯೋ ಹೌದು ಮಮ್ಮಿ, ನಮಗೂ ನೆನಪ ಆಗಿಲ್ಲ ನೋಡ್ ಮಮ್ಮಿ. ಬೆಳಗ್ಗೆ ಹೇಳ್ಬೇಕಂತ ಅನ್ಕೊಂಡಿವೆ, ಮತ್ ಹಂಗ ಮರ್ತ್ ಬಿಟ್ಟಿವಿ ನಾವು. ಸುಂದ್ರಿ ಅಕ್ಕ ಸಾಲಿಗೆ ಹೊಂಟಾಳ ಅಂತ ಹೇಳಿ ಖುಷಿಯಾಗಿದ್ದುಲ್ಲ, ಅದಕ್ಕೆ ಏನ್ ನೆನಪ ಆಗಿಲ್ಲ ನಂಗ.
ಹೌದು ಮಮ್ಮಿ, ನಾನು ಹೇಳಬೇಕಾಗಿತ್ತು, ನನಗೂ ಯಾಕೆ ನೆನಪಾಗ್ಲಿಲ್ಲೋ ಏನೋ, ನೆನಪ ಆಗಲಿಲ್ಲ. ಸಾರಿ ಮಮ್ಮಿ, ಪಾಪ ನೀ ನಮ್ಮ ಸಲುವಾಗಿ ಅಲ್ಲಿ ತನಕ ಹೋಗಿ ಬಂದಿ ಮತ್ತೆ.
ಅಯ್ಯೋ, ಇರ್ಲಿ ಬಿಡಪ್ಪ, ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತಿ?
ಮಮ್ಮಿ, ಸುಂದ್ರಿ ಅಕ್ಕನ್ ಕರ್ಕೊಂಡ್ ಬರ್ಲಿಲ್ಲ?
ಬಂದಾಳ್ವಾ, ಬಂದಾಳ್, ಕರ್ಕೊಂಡು ಬಂದಾನ. ಮತ್ತೆ ಆಕಿನ ಕರ್ಕೊಂಡು ಬರ್ದಿದ್ರೆ ಹೆಂಗೆ ಹೇಳು? ಸುಂದ್ರಿ, ಸುಂದ್ರಿ, ಏನು ಮಾಡಕತ್ತಿ ಹೊರಗ? ಬಾ ಜಲ್ದಿ. ಏ ಸುಂದ್ರಿ, ಹಂಗ್ಯಾಕೆ ಮಾಡಿ ಮಕ್ಕ? ಹಾಂ, ಚಂದಾಗ ಮಾಡು. ಇವ್ರ ಮುಂದೆಲ್ಲ ನೀ ರಾಗ ತಗದೆ ಅಂತಂದ್ರೆ ನೋಡು ಮತ್ತೆ ನೀನು.
ಹಾಯ್ ಸುಂದ್ರಿ ಅಕ್ಕ. ಹಾಯ್ ಅಮ್ಮು. ಹೆಂಗಿತ್ತಕ್ಕ ಸ್ಕೂಲ? ಹೆಂಗಿದ್ರು ಫ್ರೆಂಡ್ಸ್, ಟೀಚರ್ಸ್ ಎಲ್ಲಾರು? ಇವತ್ ನಿನ್ ಫಸ್ಟ್ ದಿನ ಹೌದಿಲ್ಲ? ಹಾ ಹೌದಮ್ಮು, ನನ್ನ ಸ್ಕೂಲ ಮಸ್ತ್ ಐತಿ, ಮತ್ತಲ್ಲಿ ಟೀಚರ್ಸ್ ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲಾರು ಚಲೋ ಅದಾರ.
ಹೌದು, ಏನು ಕಲ್ಸಿದ್ರಿ ಇವತ್ತು ನಿನಗಲ್ಲಿ? ಹಾಂ.
ನನಗೂ ಎಲ್ಲ ಅಭ್ಯಾಸ ಹೇಳ್ಕೊಡಕ ಸ್ಟಾರ್ಟ್ ಮಾಡ್ಯಾರ ಇವತ್ತಿಂದ.
ಹಾಂ, ಚಲೋ ಆಗ್ಬಿಡುವ ಮಗಳ. ನೀನು ಚಂದಾಗ ಅಭ್ಯಾಸ ಮಾಡ. ನೀನು ಚಂದಾಗ ಅಭ್ಯಾಸ ಮಾಡಿ ಒಂದು ಚಂದಾಗ ನೌಕರಿ ಹಿಡಿದು ಆರಾಮಿರುವಂತೆ. ಹಾಂ.
ಹಾ ಚಿಕ್ಕಮ್ಮ.
ಅಮೋಘ, ಅಮ್ಮು, ನೀವೇನು ಮಾಡ್ತೀರಿ? ಇನ್ನ ಹೋಗಿ ಅಭ್ಯಾಸ ಮಾಡ್ಕೋ ಚಂದಾಗ. ಹಾಂ.
ಹಾ ಮಮ್ಮಿ, ಮಾಡ್ತೀನಿ. ಸುಂದ್ರಿ ಅಕ್ಕ, ನೀನು ಬಾ ನಮ್ ಜೊತೆ. ನಿನ್ಗೂ ಅಭ್ಯಾಸ ಸ್ಟಾರ್ಟ್ ಮಾಡಿರ್ತಾರಲ್ಲ ಮತ್ತೆ ಇವತ್ತಿಂದ. ಬಾ ನೀನು ನಮ್ ಜೊತೆ ಅಭ್ಯಾಸ ಮಾಡುವಂತೆ.
ಏ ಏ ಅಮ್ಮು, ಆಕಿ ಬರುವುದಿಲ್ಲ. ಆಕಿ ಪಾಪ ಈಗ ಬಂದಾಳ, ಒಂದು ಸ್ವಲ್ಪ ಆಕಿಗೂ ಬೇಸರ ಆಗಿರ್ತತಿ. ಇವತ್ತೇನೋ ಆಕಿಗೆ ಒಂದು ಸ್ವಲ್ಪ ಹೊರಗೆ ಏನು ಮಾಡ್ಯಾರಂತ ಆಟ ಆಡ್ಸೋದು, ಆಮೇಲೆ ಫಸ್ಟ್ ದಿನ ಅಲ್ಲ ಆಕಿದ, ಅದಕ್ಕೆ ಈಕಿಗೆ ಬೇಸರ ಆಗ್ಬಾರ್ದು ಅಂತೇಳಿ ಹೊರಗೆ ಒಂದು ಸ್ವಲ್ಪ ಬಿಸಿಲಾಗೋದು ಆಟ ಅದು ಆಡಿದಾಳಲ್ಲ, ಪಾಪ ಆಕಿಗೆ ಒಂದು ಸ್ವಲ್ಪ ಹಂಗೆ ಬಿಸಿಲಿಗೆ ತಲೆ ಸುಡಾಕತ್ತತೆ. ಅದಕ್ಕೆ ಒಂದು ಸ್ವಲ್ಪ ಆಕಿ ಕುಂದಿರ್ತಾಳ, ನೀವು ಹೋಗ್ರಿ ಅಭ್ಯಾಸ ಮಾಡೋಗ್ರಿ, ಆಕೆ ಆಮೇಲೆ ಬರ್ತಾಳ.
ಹೌದಾ, ಆಯ್ತು ಮಮ್ಮಿ. ಅಕ್ಕ, ನೀನು ಆಮೇಲೆ ಬಾ ಹಂಗಾರ. ಹಾ, ಆಯ್ತಮ್ಮ, ನೀವು ಹೋಗ್ರಿ, ನಾನು ಆಮೇಲೆ ಬರ್ತೇನೆ.
ಈಗ ನಿಮ್ಮಪ್ಪ ಬಂದ ಕೇಳ್ತಾನ ನೀನು, ಯಾಕವಾ ಮೈಯೆಲ್ಲ ಬೆಚ್ಚಗೈತಿ, ಆರಾಮದೇ ಇಲ್ಲೋ ಅಂತ ಹೇಳಿ ಕೇಳ್ತಾನೆ. ಅವಾಗ ನೀ ಹೆಂಗೆ ಹೇಳ್ಬೇಕು ಗೊತ್ತೈತಿಲ್ಲೋ? ಈಗ ನಾ ಅಮ್ಮನ ಮುಂದೆ ಏನು ಹೇಳಿದ್ನಲ್ಲ ಹಂಗೆ ಹೇಳ್ಬೇಕು ನೀ. ಇಲ್ಲಪ್ಪ, ಇವತ್ತು ಫಸ್ಟ್ ದಿನ ಅಂಥೇಳಿ ಎಲ್ಲಾರ್ಗೂ ಹೊರಗೆ ಆಟ ಆಡ್ಸಾಕತ್ತಿದ್ರು, ಅದಕ್ಕೆ ಇವತ್ತು ಬಿಸಿಲು ಭಾಳ ಇತ್ಲ, ಅದಕ್ಕೆ ತಲೆ ಅದು ಸುಡಾತತಿ ಅಷ್ಟ, ನಾ ಆರಾಮದೇನಿ ಅಂತೇಳಿ ಹೇಳ್ಬೇಕು.
ಹಾ ಆಯ್ತು ಚಿಕ್ಕಮ್ಮ, ಹಂಗ ಹೇಳ್ತೇನೆ. ಚಿಕ್ಕಮ್ಮ, ನಾ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನಾಷ್ಟಾನೂ ಮಾಡಿಲ್ಲ, ಮತ್ತೆ ಮಧ್ಯಾಹ್ನ ಊಟನೂ ಮಾಡಿಲ್ಲ. ಹೊಟ್ಟೆ ಭಾಳ ಹಸದ ಚಿಕ್ಕಮ್ಮ ನಂಗ. ಏನಾರ ಐತ್ರ ತಿನ್ನಕ್ ಕೊಡ್ರಲ್ಲ, ಭಾಳ ಹೊಟ್ಟೆ ಹಸಿದ, ಒಂಥರ ಸುಸ್ತಾದಂಗ ಆದಂಗ ಆಗತೈತಿ ನನಗ, ತಲೆನೂ ತಿರುಗಾತ ಚಿಕ್ಕಮ್ಮ. ಏನಾರ ಕೊಡ್ರಿ ಪ್ಲೀಸ್ ನಂಗ.
ಬರೀ ಯಾವಾಗ ನೋಡ್ತೀವ ತಿನ್ನಾಕ ಬಡ್ಕೋತಿಯಲ್ಲ ನೀ, ಹಾ ಎಷ್ಟು ತಿಂತಿ ಹಂಗ?
ಚಿಕ್ಕಮ್ಮ ಪ್ಲೀಸ್ ಚಿಕ್ಕಮ್ಮ, ನಿಮ್ ಕೈ ಮುಗಿತೀನಿ, ಯಾಕೋ ನನಗ ಊಟ ಮಾಡ್ಬೇಕಂತ ಅನ್ಸಾತತಿ, ಹೊಟ್ಟೆ ಭಾಳ ಹಸಿದ ಚಿಕ್ಕಮ್ಮ, ಇವತ್ತು ಏನಾರ ಕೊಡ್ರಿ ಚಿಕ್ಕಮ್ಮ.
ಈಕಿಗೆ ಏನಾರ ಒಂದಿಟ್ಟು ತಿನ್ನಾಕ ಕೊಡು ಚಲೋ. ಮತ್ತು ಇವರಪ್ಪ ಬಂದಾಗ ಈಕಿ ದಿಮಾಕ್ ಮಾಡ್ಕೊಂತ ನಾಟಕ ಮಾಡ್ಕೊಂತ ಕುಂತ ಬಿಡ್ತಾ. ಆಯ್ತಾಯ್ತು ಕೊಡ್ತಾನೋ, ಇಲ್ಲೇ ಕುಂದ್ರ, ತೊಗೊಂಡ್ ಬರ್ತೇನೆ.
ಆಯ್ತು ಚಿಕ್ಕಮ್ಮ.
ಏನು ಕೊಡ್ಲಿಕ್ಕಿಗೆ? ಮೊದ್ಲ ಬೆಳಿಗ್ಗೆ ಮಾಡಿದ್ದ ನಾಷ್ಟ ನಾವು ತಿಂದು ಮತ್ತು ಮಧ್ಯಾಹ್ನನೂ ಊಟ ಎಲ್ಲರಿಗೂ ಕೊಟ್ಟು ಕಳಿಸ್ಬಿಟ್ನಿ, ಎಲ್ಲ ಮಾಡಿ ನನಗಷ್ಟೇ ಇಟ್ಕೊಂಡಿದ್ನಿ, ನಾ ತಿಂದ್ಬಿಟ್ನಿ. ಈಗ ನೋಡಿರ ಏನು ಅಡಿಗೆ ಇಲ್ಲ, ಏನು ಕೊಡೋದೇವ ಆಕಿಗೆ? ಈಕಿ ಸಲುವಾಗಿ ನನಗೆ ಬಿಸಿ ಬಿಸಿದ ಮಾಡ್ಕೊಡಕ್ಕಾಗೋದಿಲ್ಲ. ನಾನು ಈಗರ ಹೋಗಿ ಅಡ್ಡಾಡಿ ಬಂದ ಕಾಲೆಲ್ಲ ನುಸಾಕತ್ತಾವ. ಅಂಥದ್ರಾಗ ಈಕಿಗೆ ನಾ ಏನು ಬಿಸಿ ಬಿಸಿದ್ ಮಾಡ್ಕೊಡ್ಲಿ? ನೋಡ್ತೇನೆ, ಏನಾರ ಐತೆನ ಹುಡುಕ್ತೇನೆ ಮನ್ಯಾಗ. ಇಲ್ಲಿ ಡಬ್ರ್ಯಾಗ ಏನೋ ಇಟ್ಟಾರಲ್ಲ, ಏನಿದು? ವಾಸನೆ ಏನು ಹಿಂಗೆ ಬರಾಕತ್ತೈತಿ? ಓಹೋ, ಈಗ ಗೊತ್ತಾತ್ ನನಗೆ. ನಾ ಇಲ್ದಾಗ ಅಡ್ಗೆ ಮಾಡ್ಕೊಂಡು ಇಷ್ಟೆಲ್ಲ ಕೇಡ್ ಮಾಡಿ ಮಾಡಿ ಅದನ್ನ ದನಕ್ಕೆ ಹಾಕಾಕಿಟ್ಟಾರನೋ ಇವ್ರು. ಚಲೋ ಆತ್ ಬಿಡು, ಆಕಿಟ್ಟಿದ್ದನು ಇದನ್ನ ಆಕಿಗೆ ತಿನ್ನಾಕ ಕೊಟ್ರಾತ್ ಇವತ್ತು. ಸುಂದ್ರಿ ಸುಂದ್ರಿ ಬಾಯಿಲೆ.
ಹಾ ಚಿಕ್ಕಮ್ಮ.
ತಗೋವಾ, ನಿನಗಂತ ಹೇಳಿ ಮಧ್ಯಾಹ್ನ ಮಾಡಿದ್ದ ಅನ್ನಿತ್ತ, ಅದನ್ನ ತಗೋ ತಿನ್ಬಾ.
ಹಾ ಚಿಕ್ಕಮ್ಮ, ಕೊಡ್ರಿ ಚಿಕ್ಕಮ್ಮ, ಇಲ್ಲೇ ಕುಂತ ತಿಂತೇನೆ.
ಯಾಕ ಹಾಕೇನ್ಲ ಪ್ಲೇಟ್ನ್ಯಾಗ, ಬಂದು ತಗೋಬಲ್ಲ, ನಿನಗೆ ತಂದು ಕೊಡ್ಬೇಕಾ ನಿನಗ?
ಕೊಡ್ರಿ.
ಅಲ್ಲಿ ಕುಂದ್ರೋಗ್ ನೀ, ನಾ ಅಲ್ಲಿ ತಂದ ಇಡ್ತಾನ. ಊಟನ ನೋಡು ಹೆಂಗೆ ಬಂದು ಕುಂದಿರ್ತಾ. ಆಯ್ತು, ಇಲ್ಲಿ ಕೆಳಗೆ ಇಡ್ತೇನೆ, ನೀ ತಿಂದ್ ಬಾ. ಹಾ.
ಪಾಪ ಚಿಕ್ಕಮ್ಮ ಎಷ್ಟು ಚಲೋ ಅದಾರು, ನನಗಂತ ಹೇಳಿ ಮಧ್ಯಾಹ್ನ ಮಾಡಿದ್ದನ್ನ ತೆಗೆದಿಟ್ಟಾರ ತಿನ್ನಾಕಂತ ಹೇಳಿ. ಅಯ್ಯೋ, ಇದೇನೋ ಒಂಥರ ವಾಸನೆ ಬರಾಕತ್ತಲ್ಲ.
ಅಯ್ಯಪ್ಪ, ಯಾವಾಗಿಂದ ಭಾಳ ಕೆಟ್ಟ ಸ್ಮೆಲ್ ಬರಾಕತ್ತೈತಿ. ನಾ ಇದನ್ನ ದನಕ್ಕಂತ ತೆಗೆದಿಟ್ಟಿದ್ನಲ್ಲ, ಆ ಅನ್ನನೂ ಇದ ಹಂಗ ಸ್ಮೆಲ್ ಬರಾಕತ್ತೈತಿ ಇದ. ಯಪ್ಪ, ಇದನ್ನಂತೂ ನಾ ತಿನ್ನೋದಿಲ್ಲ. ಇದನ್ನ ತಿನ್ನಂದ್ರ ನಂಗೂ ವಾಂತಿನ ಆಗ್ಬಿಡ್ತೈತಿ. ಅದ್ರ ಬದ್ಲಿ ತಿನ್ನೋದ್ ಬಿಟ್ಟ ಸುಮ್ಮನೆ ಇರೋದನ್ನ ಚಲೋ. ಈಗ ಚಿಕ್ಕಮ್ಮನು ಹೊರಗೆ ಹೋಗಿದಾರ, ಇದನ್ನ ಅದ ಡಬ್ರಿ ಒಳಗ ಹಾಕ್ಬಿಡ್ತೇನೆ.
ಸುಂದ್ರಿ, ಏ ಸುಂದ್ರಿ.
ಅಯ್ಯೋ ಚಿಕ್ಕಮ್ಮ ನೋಡಿರು.
ಏನ್ ಮಾಡಕತ್ತಿ? ಹಾ, ನಿನಗಂತ ಹೇಳಿ ಅನ್ನ ಕೊಟ್ರೆ ಅದನ್ನ ಹೋಗಿ ಚಲಾಕತಿ.
ಚಿಕ್ಕಮ್ಮ, ಅದ್ ಯಾಕೋ ಒಂಥರ ವಾಸನೆ ಬರಾಕತ್ತೈತಿ. ಅದನ್ನ ನೋಡಿದ್ರೆ ನಂಗೆ ವಾಂತಿ ಬರಾಕತ್ತಿತ್ತು. ಅದಕ್ಕ ಅದನ್ನ ಹೋಗಿ ಚೆಲ್ಲಿನ್ ಚಿಕ್ಕಮ್ಮ.
ಓಹೋ, ಇಷ್ಟು ಸೊಕ್ಕ ಬಂದತೆ ನಿನಗ? ಹಾ, ತಿನ್ನಾಕ ಅನ್ನ ಕೊಟ್ರೆ ಅದನ್ನ ಹೋಗಿ ಚಲ್ತಿ? ಹಾ, ನಿನಗ ಬಾಯಿಲೆ ಹೇರ ಕೇಳೋದಿಲ್ಲ ನೀ. ತಡಿ, ನಿನಗೆ ಮಾಡ್ತೇನೆ.
ನನ್ ಕ್ಷಮಿಸ್ಬಿಡ್ರಿ ಚಿಕ್ಕಮ್ಮ, ಇನ್ನೊಂದ್ಸಲ ಹಿಂಗ್ ಮಾಡೋದಿಲ್ಲ.
ಸರಿ, ಆ ಕಡೆ ಆ ಕಡೆ ಸರ ನಿಂದ್ರ ಐತ್ ನಿನಗೆ ಇವತ್ತು. ನಿನಗ ಬಾಯಿಲದು ಹೇಳಿರ ತಿಳ್ಕೊಳ್ಳೋ ಮಗಳಲ್ಲಿ ಮಾಡ್ತೇನೆ ತಡಿ ನೀನು. ಸರಿ ಸರಿ, ಒಂದ್ ಸ್ವಲ್ಪ ಆ ಕಡೆ.
ಅಯ್ಯೋ ಚಿಕ್ಕಮ್ಮ ಯಾಕೆ ಒಲೆ ಕಡೆ ನೋಡಕತ್ತಾರು? ಅಯ್ಯೋ ಚಿಕ್ಕಮ್ಮ, ಏನ್ ಮಾಡತ್ತೀರಿ? ಅದನ್ನ ಯಾಕೆ ತಗೊಂಡೇರಿ ಚಿಕ್ಕಮ್ಮ? ಹಾ?
ನಿನಗ ತಿನ್ನೋ ಅನ್ನದ ಬೆಲೆ ಗೊತ್ತಿಲ್ಲ, ಅದಕ್ಕೆ ಅದನ್ನ ಹೋಗಿ ಅಲ್ಲೇ ಚಲ್ಲಿದಿ. ಅದಕ್ಕೆ ಬರಿ ಕೊಡಕತನ. ಬರಿ ಕೊಟ್ಟ ಮೇಲೆ ನಿನಗ ಬುದ್ಧಿ ಬರ್ತತಿ.
ಅಯ್ಯೋ ಬೇಡ್ರಿ ಚಿಕ್ಕಮ್ಮ, ಬೇಡ, ಬರೀ ಕೊಡಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೇನ್ರಿ. ಇನ್ನೊಂದ್ಸಲ ಹಂಗ್ ಮಾಡೋದಿಲ್ರಿ ನಾ, ಬ್ಯಾಡ್ರಿ.
ನಿನಗ ಬಾಯಿ ಮಾತಿಂದ ಕೇಳಿರ ತಿಳ್ಕೊಳ್ಳೋದಿಲ್ಲ, ಗೊತ್ತೈತಿ ಎಲ್ಲ. ನಿನಗ ಹೇಳಿ ನೋಡಿದನ್ನ, ಈಗ ಮತ್ತೂ ಹಿಂಗ್ ಮಾಡಿದಿ. ಅದಕ್ಕೆ ಒಂದ್ಸಲ ಬರಿ ಕೊಟ್ರ ಆಮೇಲೆ ಬುದ್ಧಿ ಬರ್ತೈತಿ ನಿನಗ.
ಅಮ್ಮ, ಬಿಸಿ ಬಡಿಯಾತ ಚಿಕ್ಕಮ್ಮ, ತೆಗೀರಿ ಚಿಕ್ಕಮ್ಮ, ನನ್ನ ಕಡೆ ಬಿಸಿ ಬಡಿಯಾಕತೈತಿ.
ಬಿಸಿ ಬಡಿಯಾಕತ್ತೈತೆ ನಿನಗ? ನೋಡು, ಇದ್ರ ಬಿಸಿ ಹೆಂಗ್ ಗೊತ್ತಾಕೈತಿ, ಹಂಗ ಅನ್ನದ ಬೆಲೆ ಗೊತ್ತಾಗೋದಿಲ್ಲ ನಿನಗ.
ಇಲ್ಲ ಚಿಕ್ಕಮ್ಮ, ನಾ ಅದನ್ನ ತಿಂತೀನಿ, ನಾ ಯಾವತ್ತೂ ಅನ್ನ ಚೆಲ್ಲುವುದಿಲ್ಲ. ಅದ ಯಾಕೋ ಬಾಳ ವಾಸನೆ ಬರಾತ ಚಿಕ್ಕಮ್ಮ, ತಿನ್ನಾಕತ್ರ ವಾಂತಿ ಬಂದಂಗ ಆಗತೈತಿ. ಅದಕ್ಕ ತಿನ್ಲಿಲ್ಲ ಚಿಕ್ಕಮ್ಮ. ಮೊದ್ಲ ಇವತ್ತ ಜ್ವರ ಬಂದಿದ್ದಲ್ಲ, ಅದಕ್ಕ ತಿನ್ಲಿಲ್ಲ.
ಈಗ ನೋಡು, ಬರಿ ಕೊಡ್ತಲ್ಲ, ನಿನ್ ಜ್ವರ ಎಲ್ಲ ಹಾರಿ ಹೋಗ್ಬಿಡ್ತಾವ.
ಅಮ್ಮ ಕೈ, ಅಮ್ಮ ಕೈ. ಹಾ ಚಿಕ್ಕಮ್ಮ, ಬೇಡ್ರಿ ಚಿಕ್ಕಮ್ಮ, ಕೈ ಉರಿಯಾತದ, ಬೇಡ್ರಿ ಚಿಕ್ಕಮ್ಮ. ನಿಮ್ ಕೈ ಮುಗಿತೇನ್ ತೆಗೀರಿ, ಬಾಳ್ ಕೈ ಸುಡಾತದ ನಂದ. ಅಪ್ಪ, ಅಪ್ಪ. ಅಯ್ಯೋ ಕೈಯ, ಕೈಯೆಲ್ಲ ಉರಿಯಾತೈತೆ, ಕೈಯ. ಇದೆಲ್ಲ ಕೈ ನೋವಾತ, ಏನ್ ಮಾಡ್ಲಿ ನಾ ಇನ್ನ? ಕೈ ಬಾಳ್ ಉರಿಯಾತೈತಿ, ಕೈ ಎಲ್ಲ ಸುಟ್ಟು ಹೋಗೈತೆ.
ಏ ಮುಚ್ಚ ಬಾಯ್, ಬಾಯ್ ಮುಚ್ಚ. ಇಲ್ಲ ಮತ್ತೆ ಈ ಕೈಗೂ ಸುಡ್ತಾನೆ ನೀನು, ಮುಚ್ಚ ಬಾಯ್.
ಬೇಡ ಚಿಕ್ಕಮ್ಮ, ಸುಮ್ಮನೆ ಬೇಡ.
ಇದನ್ನ ಸುಟ್ಟಿದ್ದನ್ನು ಬರೀ ಕೊಟ್ಟಿದ್ದನ್ನು ಏನಾರ ನಿಮ್ಮ ಅಪ್ಪ ಆಗೋದು ತೋರಿಸಿದಿ ನೋಡ್, ಮತ್ತೆ ಆಮೇಲೆ ನಾಳೆ ಎರಡು ಕಾಲಿಗೆ, ಆಮೇಲೆ ಈ ಕೈಗೆ ಎಲ್ಲ ಕಡೆನೂ ಬರಿ ಕೊಡ್ತೇನೆ ನಿನಗೆ. ಮತ್ತೆ ನಿಮ್ಮ ಅಪ್ಪ ಏನಾರ ನನಗೆ ಅಂದ, ನನ್ನ ಏನಾರ ಬೈದ, ಮನೆ ಬಿಟ್ಟ ಹೊರಗೆ ಹೋಗ್ಬಿಡ್ತಾನೆ ನನ್ನ ತವ್ರ ಮನೆಗೆ. ಹುಷಾರ್ ನೋಡು, ಈ ಸುಟ್ಟಿದ್ದ ನಿಮ್ಮಪ್ಪ ಕಾಣದಂಗ ಹೆಂಗ್ ಇಟ್ಕೋತಿ ನೋಡು, ಇಟ್ಕೋ.
ಅಯ್ಯೋ ಆಯ್ತು ಚಿಕ್ಕಮ್ಮ, ನಾನು ನಮ್ಮಪ್ಪ ತೋರ್ಸೋದಿಲ್ಲ ಇದನ್ನ.
ಹಾ ಆಯ್ತು, ನಾ ಹೊರಗೆ ಹೋಗಿರ್ತೇನಿ, ಬಾ ನೀನು.
ನಮ್ ಚಿಕ್ಕಮ್ಮ ಹಿಂಗ್ ಮಾಡ್ತಾರಂತ ಹೇಳ ಅನ್ಕೊಳಕಿಲ್ಲ. ಅವ್ರೆಲ್ಲ ಬಿಟ್ಟು ನನ್ ಕೈಯನ್ನ ಸುಟ್ಬಿಟ್ರು, ನನ್ ಕೈಯಿಗೆ ಬರೀ ಕೊಟ್ಟು ಬಿಟ್ರು ಅವ್ರೆ. ನಾ ಏನ್ ಮಾಡ್ಲಿಲ್ಲ? ಮೊದ್ಲ ತಲೆ ನುಸಾತಿತ್ತ, ಈಗ ಕೈ ಒಂದ ಸುಟ್ಟು ಬಿಟ್ಟಾರ. ಕೈ ನೋಡಿದ್ರ ಬಾಳ ಉರಿ ಆತತಿ, ಕೈ ಎಲ್ಲ ಸುಟ್ಟು ಹೋಗೈತಿ. ಏನ್ ಮಾಡ್ಲಿ ದೇವ್ರೇ ನಾ ಇನ್ನ? ನಮ್ ಚಿಕ್ಕಮ್ಮನ್ನ ಯಾಕರ ಕರ್ಕೊಂಡ್ ಬಂದು ಅನ್ಸಾತತ್ ನನಗೆ ಇವತ್ತ. ನಮ್ಮ ನನಗೂ ನನ್ನ ಅವ್ವ ಅದು ಇದ್ದಿದ್ಲ ಅಂದ್ರ ಹಿಂಗ್ ಮಾಡ್ತಿರ್ಕಿಲ್ಲ, ನನಗೆಲ್ಲ ಬಿಸಿ ಬಿಸಿ ಊಟ ಮಾಡ್ಕೊಡ್ತಿದ್ಲ. ಈಗ ಅದ ವಾಸನೆ ಬರಾತದ ಅಂತ ಹೇಳಿ ಚೆಲ್ಲಿದ್ದಕ್ಕ ಚಿಕ್ಕಮ್ಮ ಹಿಂಗ್ ಮಾಡ್ಬಿಟ್ರೆ. ನಮ್ಮವ್ವ ಇದು ಇದ್ದಿರ ಹಿಂಗ್ ಮಾಡ್ತಿದ್ರು, ಇಲ್ಲ ನನ್ನ ಚಲೋ ತರ ನಡ್ಕೋತಿದ್ರ. ಯಾಕವ್ವ, ಯಾಕೆ ನನ್ ಬಿಟ್ಟು ಹೋದಿನಿ? ಯಾಕ್ ಬೇರೆ ನಾ ಏನ್ ತಪ್ಪು ಮಾಡೇನಂತ ನನಗಿಂತ ಶಿಕ್ಷೆ ಕೊಡಾಕತ್ತೀನಿ? ನಾ ಏನ್ ಮಾಡಿದೆ ದೇವ್ರೆ ನಿನಗ? ಈಗ ಅಪ್ಪ ಬರೋದ ಟೈಮ್ ಆಗೈತಿ. ಅವ್ರ ಏನಾಗೈತೆ ಅಂತ ಕೇಳಿರ ನಾ ಏನ್ ಹೇಳಿ ಅವ್ರಿಗೆ? ಆ ಚಿಕ್ಕಮ್ಮ ನೋಡಿದ್ರ ಅವ್ರಿಗೆ ಕೈ ತೋರಿಸ್ಬೇಡ ಅಂತ ಅಂದಾಳ. ಏನ್ ಹೇಳಿ ನಾ ಅವರಿಗೆ?